ಸಿಪಿಐ ಜಿಂದಾಬಾದ್.
ಸಿಪಿಐ ಜಿಂದಾಬಾದ್.
ರಕ್ತ ಪತಾಕ ಜಿಂದಾಬಾದ್. ರಕ್ತ ಸಾಕ್ಷಿಗಳು ಜಿಂದಾಬಾದ್.
ರಕ್ತ ಸಾಕ್ಷಿಗಳು ಜಿಂದಾಬಾದ್. ಲೋಕಲ್ ಸಮ್ಮೇಳನ ಜಿಂದಾಬಾದ್.
ಸಿಪಿಐ ಮಂಜೇಶ್ವರ ಲೋಕಲ್ ಸಮ್ಮೇಳನದ ಪೂರ್ವಭಾವಿಯಾಗಿ ಬಹುಜನ ರ್ಯಾಲಿ ಹಾಗೂ ಸಾರ್ವಜನಿಕ ಸಭೆಯು ಮಂಜೇಶ್ವರ ಟಿವಿ ಥೋಮಸ್ ಸ್ಮಾರಕ ಮಂದಿರ ಬಳಿ ನಡೆಯಿತು. ಬಹುಜನ ರ್ಯಾಲಿಗೆ ಜಿಲ್ಲಾ ಸಮಿತಿ ಸದಸ್ಯರಾದ ಎಸ್ ರಾಮಚಂದ್ರ ಬಡಾಜೆ, ಎನ್ಎಫ್ಐಡಬ್ಲ್ಯೂ ನೇತಾರೆಯರಾದ ನಾರಾಯಣಿ ರಾಜನ್, ಪವಿತ್ರ ಶ್ರೀಧರ್, ರೇಖಾ ಪ್ರೇಮ್ದಾಸ್, ಚಿತ್ರಾವತಿ ಅಂಜರೆ, ಲೋಕಲ್ ಕಾರ್ಯದರ್ಶಿ ಶ್ರೀಧರ ಮಾಡ, ಸ್ವಾಗತ ಸಮಿತಿ ಕನ್ವೀನರ್ ದಯಾಕರ ಮಾಡ, ಗಣೇಶ್ ಕುಂಜತ್ತೂರು ಮೊದಲಾದವರು ನೇತೃತ್ವ ನೀಡಿದರು. ಬಳಿಕ ನಡೆದ ಸಾರ್ವಜನಿಕ ಸಭೆಯನ್ನು ಸಿಪಿಐ ರಾಜ್ಯ ಸಮಿತಿ ಸದಸ್ಯ ಗೋವಿಂದನ್ ಪಳ್ಳಿಕಾಪಿಲ್ ಉದ್ಘಾಟಿಸಿದರು. ಗಣೇಶ್ ಕುಂಜತ್ತೂರು ಅಧ್ಯಕ್ಷತೆ ವಹಿಸಿದರು. ಮಂಡಲ ಕಾರ್ಯದರ್ಶಿ ಜಯರಾಮ ಬಲ್ಲಂಗುಡೆಲ್, ಜಿಲ್ಲಾ ಸಮಿತಿ ಸದಸ್ಯರಾದ ಎಸ್ ರಾಮಚಂದ್ರ ಬಡಾಜೆ, ರಾಮಕೃಷ್ಣ ಕಡಂಬಾರ್, ಎಐವೈಎಫ್ ಜಿಲ್ಲಾ ಅಧ್ಯಕ್ಷ ಅಜಿತ್ ಎಂಸಿ ಲಾಲ್ಬಾಗ್, ಎನ್ಎಫ್ಐಡಬ್ಲ್ಯೂ ನೇತಾರೆ ನಾರಾಯಣಿ ರಾಜನ್, ಮೋಟಾರ್ ಯೂನಿಯನ್ ಕಾಸರಗೋಡು ಜಿಲ್ಲಾ ಅಧ್ಯಕ್ಷ ಮುಸ್ತಫಾ ಕಡಂಬಾರ್ ಮೊದಲಾದವರು ಮಾತನಾಡಿದರು. ದಯಾಕರ ಮಾಡ ಸ್ವಾಗತಿಸಿ ಶ್ರೀಧರ ಮಾಡ ವಂದಿಸಿದರು.
ഗവൺമെന്റ് ഈ നിലയിൽ ജനപക്ഷ നിലപാട് ഉയർത്തിപ്പിടിച്ചുകൊണ്ട് മുന്നോട്ട് പോകുമ്പോൾ അതിനെ പ്രയാസപ്പെടുത്തുന്ന കേന്ദ്ര ബിജെപി ഗവൺമെന്റിനെ സഹായിക്കുന്ന സമീപനമാണ് സംസ്ഥാനത്തെ യുഡിഎഫ് പ്രതിപക്ഷം സ്വീകരിക്കുന്നത്. രാജ്യത്ത് ബിജെപിക്കെതിരായി വളർന്നു വന്ന മുന്നണിയാണ് ഇന്ത്യ മുന്നണി. ആ ഇന്ത്യ മുന്നണിക്ക് നേതൃത്വം നൽകുന്ന പാർട്ടിയാണ് കോൺഗ്രസ് പാർട്ടി. ആ ഇന്ത്യ മുന്നണിയിലെ നിർണായകമായ ഇടപെടൽ നടത്തിക്കൊണ്ടിരിക്കുന്ന പ്രസ്ഥാനങ്ങളാണ് ഇടതുപക്ഷ പ്രസ്ഥാനങ്ങൾ. ആ ഇടതുപക്ഷം ഭരിക്കുന്ന കേരളത്തെ.